Humanity is the best religion to mankind.
Belur taluk ಹುಣಸೆಕೆರೆಯ ದೊರೆಯಪ್ಪನವರು ಸಂಪೂರ್ಣ ಅಂಧರಾಗಿದ್ದರೂ ಮನೆ ಹತ್ತಿರ ಚಿಕ್ಕ ಪೆಟ್ಟಿಗೆ ಅಂಗಡಿ ನಡೆಸುತ್ತಿದ್ದಾರೆ. ಅವರ ಹಳೆ ಮನೆ ಸಂಪೂರ್ಣ ಜಖಂಗೊಂಡಿದೆ, ಮಳೆಗಾಲಕ್ಕೆ ಸೋರುತ್ತಿದೆ. ಇದೇ ದುರ್ಬಲ ಮನೆಯಲ್ಲಿ ತನ್ನ ಹೆಂಡತಿ ಮತ್ತು ಇಬ್ಬರು ಮಕ್ಕಳ ಜೊತೆ ವಾಸ ಮಾಡುವ ಅನಿವಾರ್ಯತೆ. ಹೆಂಡತಿ ಕೂಲಿ ಕೆಲಸ ಮಾಡಿಕೊಂಡಿದ್ದಾರೆ, ಮಕ್ಕಳು ಪ್ರೈಮರಿ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ. ಒಂದು ಚಿಕ್ಕ ಹೊಸ ಮನೆಯ ಕನಸು ಈ ಕುಟುಂಬ ಕಾಣುತ್ತಿದೆ. ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದೆ. ಸ್ಥಳೀಯ ದಾನಿಗಳು ಮತ್ತು ಕುಟುಂಬಸ್ಥರು ಸ್ವಲ್ಪ ಸಹಕಾರ ನೀಡಿದ್ದಾರೆ, ಸಾಲನು ತೆಗೆದುಕೊಂಡಿದ್ದಾರೆ. ಯಾರಾದರೂ ದೊರೆಯಪ್ಪ ಮತ್ತು ಅವರ ಕುಟುಂಬಕ್ಕೆ ಹೊಸ ಸೂರು ಕಲ್ಪಿಸಲು ಸಹಕಾರ ನೀಡುವುದಾದರೆ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.